Hi, welcome back to my channel. ನಾನು ಅಶು. ತುಂಬ ದಿನದಿಂದ ನೀವು ಕೇಳ್ತಿದ್ದಿದ್ದು ಒಂದು ಕಮೆಂಟ್ಸ್ ಅಂದರೆ ಯಾವಾಗಲೂ ರಿವ್ಯೂ ಬಂತಾ, ರಿವ್ಯೂ ಸಿಗ್ತಾ, ಏನು ರಿವ್ಯೂ ಬಂದಿದೆ ಅಂತ ಹೇಳಿ ಅಂತ. ಬಟ್ ನಾನು ಒಂದು ರಿವ್ಯೂನು ಕೂಡ ನಾನೊಂದು ವೀಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬ ಜನಕ್ಕೆ ಎಲ್ಲರಿಗೂ ಡೌಟ್ಸ್ ಅನ್ನೋದು ಇದ್ದೇ ಇರುತ್ತೆ. ಹೌದಾ, ನಿಜವಾಗ್ಲೂ ಪಿಗ್ಮೆಂಟೇಷನ್ ಹೋಗುತ್ತಾ, ಮಾರ್ಕ್ಗಳು ಹೋಗುತ್ತಾ ಅಂತ ಡೌಟ್ಸ್ಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಖಂಡಿತ ತುಂಬ ಆಳವಾಗಿದ್ಬಿಡ್ತು ಅಂತ ಪಿಗ್ಮೆಂಟೇಷನ್ ಇತ್ತು ಅಂತ ಅಂದರೆ ಅದು ಸ್ವಲ್ಪ ಹೋಗೋದು ಲೇಟ್ ಆಗ್ಬೋದು. ಬಟ್ ಈಗ ಒಂದು ಸ್ವಲ್ಪ ದಿನ ಆಗಿದೆ ಬಂದು ಅಂತ ಅಂದರೆ ಅದು ಹೋಗೋದು ಸ್ವಲ್ಪ ಬೇಗನೆ ಆಗ್ಬೋದು. ಇನ್ನು ಕೆಲವ್ರಿಗೆ ಈ ಒಂದು ನಳಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಯಾವ ರೀತಿ ಅಡ್ಜಸ್ಟ್ ಆಗ್ತಾಯಿದೆ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಈ ಒಂದು ನಳಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಅಡ್ಜಸ್ಟ್ ಆಗ್ತಾಯಿದೆ. ಇನ್ನು ಒನ್ ಪರ್ಸೆಂಟ್ ಅಡ್ಜಸ್ಟ್ ಆಗ್ತಾಯಿಲ್ಲ, because ಅರಿಶಿನ ಆಗ್ತಾ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಪಿಂಪಲ್ಸ್ ಆಗ್ತಾಯಿದೆ, ರ್ಯಾಷಸ್ ಆಗ್ತಾಯಿದೆ, ಇಚ್ಚಿಂಗ್ ಆಗ್ತಾಯಿದೆ. ಸೊ ಅಂಥವ್ರಿಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಬಟ್ ಇದರಲ್ಲೂ ಕೂಡ ಕೆಲವ್ರಿಗೆ ಒಂದೊಂದು ಐಟಮಲ್ಲಿಂದನೂ ಕೂಡ ಅಲರ್ಜಿ ಇರುತ್ತೆ. ಬಟ್ ಅದು ಯಾವುದರಿಂದ ಅಲರ್ಜಿ ಇರುತ್ತೆ ಅಂತ ನಮಗೂ ಕೂಡ ಗೊತ್ತಿರಲ್ಲ ಅಲ್ವಾ. ಸೊ ನಾನು ಹಾಕಿರೋದಂತೂ ಕಂಪ್ಲೀಟ್ ಹರ್ಬಲ್, ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಆಗಿರ್ಬೋದು ಅಥವಾ ಬೇರೆ ಮತ್ತೊಂದು ಮಗದೊಂದು ಏನನ್ನು ಹಾಕಿಲ್ಲ, ಎಲ್ಲ ಹರ್ಬಲ್ ಪ್ರಾಡಕ್ಟೇ ಹಾಕಿರೋದು. ಮತ್ತು ತುಂಬ ಜನಕ್ಕೆ ಇನ್ನೂ ಒಂದು ಡೌಟ್ಸ್ ಇರುತ್ತೆ, ನಮಗೆ ಈ ಒಂದು ಪ್ರಾಡಕ್ಟ್ ನಮ್ಮ ಮನೆಗೆ ಬಂದು ತಲುಪುತ್ತಾ ಅಂತ. ನೀವು ಆರ್ಡರ್ ಮಾಡಾದಮೇಲೆ ಖಂಡಿತವಾಗ್ಲೂ ನಿಮ್ಮ ಮನೆವರೆಗೂ ತಲುಪಿಸ್ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅದು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಕಾಬಲ್ ಕಡಲೆ, ಹಸಿರು ಕಾಳು, ಮೊಸರು ದಾಲು, ಕಡಲೆಬೇಳೆ ಎಲ್ಲನೂ ನಾವು ತಿನ್ನುವಂಥ ಪದಾರ್ಥ. ಹಾಗೆ ಇದು ಉದ್ದಿನಕಾಳು, ಪ್ರತಿಯೊಂದು ಹೇಳ್ತೀನಲ್ಲ ಗೈಸ್, ಎಲ್ಲನೂ ನಾವು ತಿನ್ನುವಂಥ ಪದಾರ್ಥನೇ. ಬಾದಾಮಿ ಕ್ವಾಂಟಿಟಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ, ಯಾಕೆ ಅಂತ ಅಂದರೆ ಹೈಪರ್ ಪಿಗ್ಮೆಂಟೇಷನ್ನ ರಿಮೂವ್ ಮಾಡೋಕ್ಕೆ. ಮತ್ತು ಈ ಸರಿ ನಾನು ಮೆಂತ್ಯ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಕಾಳಲ್ಲಿ ನಮ್ಮ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಹಾಗೆ ಬೇಡದಿರೋ ಅಂಥ ಪಿಂಪಲ್ಸ್ ಕೂಡ ಬರ್ದಿರೋದನ್ನು ತಡೆಗಟ್ಟುತ್ತೆ. ಇನ್ನು ಬಾರ್ಲಿ ಹಾಕೋದ್ರಿಂದ ನಮ್ಮ ಮುಖ ತುಂಬ ಮಾಯ್ಶ್ಚರೈಸೇಷನ್ ಆಗಿ ಇಡುತ್ತೆ ಯಾವಾಗಲೂ. ನಾನು ಕಾಳುಗಳನ್ನ ಇಷ್ಟು ಹಾಕ್ಕೊತಾ ಇದ್ದೀನಿ. ಈಗ ನಿಮಗೆ ಗೊತ್ತಾಗಿರ್ಬೋದು ಎಷ್ಟು ಥರ ಕಾಳುಗಳು ಹಾಕಿದ್ದೀನಿ ಅಂತ. ಒಟ್ಟು ಒಂದು ಒಂಬತ್ತು ಥರ ಕಾಳನ್ನೇ ಹಾಕ್ಕೊತಾ ಇದ್ದೀನಿ. ಇನ್ನು ರೋಸ್ಮೆರಿ ಆಗಿರ್ಬೋದು, ಹವರಂ ಹೂವು, ಪ್ರತಿ ಒಂದರಲ್ಲೂ ನಮಗೆ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇದೆ. ಕಾಚೋರ ಆಗಿರ್ಬೋದು, ಪ್ರತಿಯೊಂದು ನಾನು ಹೋದಾಗೆಲ್ಲ ಕೆಲವೊಂದೊಂದು ಐಟಮ್ ನಮಗೆ ಇಲ್ಲಿ ಸಿಗ್ತಾಯಿಲ್ಲ, ನಾವು ಕೇರಳದಿಂದ ತರಿಸ್ಕೊತಾ ಇದ್ದೀವಿ. ಏನಕ್ಕೆ ಅಂದರೆ ತುಂಬ ಆರ್ಡರ್ಸ್ ಬರ್ತಾ ಇರೋದ್ರಿಂದ ನಾವು ಒಂದು ಈಗ ಒಂದು ಐದು ಕೆ ಜಿ ಹತ್ತು ಕೆ ಜಿ ತೊಗೊಳಕ್ಕಾಗ್ತಾಯಿಲ್ಲ, ಒಂದು ಐವತ್ತು ಕೆ ಜಿ ಆಗೋಷ್ಟೇ ನಾವು ಕೇರಳದಿಂದ ತರಿಸ್ಕೊತಾ ಇದ್ದೀವಿ. ಸೊ ಅದರಿಂದ ಅತಿ ಮಧುರ ಆಗಿರ್ಬೋದು, ಇದನ್ನೆಲ್ಲ ನಾನೀಗ ಪೌಡರ್ ತರ್ತಾಯಿಲ್ಲ, ಚಕ್ಕೆಗಳ ರೀತಿಯಲ್ಲೇ ಬರುತ್ತೆ ನೋಡಿ, ಅದನ್ನೇ ತರ್ತೀನಿ. ಇನ್ನು ಕಾಚೋರ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಈ ಸರಿ ಭೃಂಗರಾಜ್ ಆಗಿರ್ಬೋದು, ಎಲ್ಲ ಹೊಸ ಹೊಸ ಅದನ್ನೇ ನಾನು ನಾನು ತಗೊಂಡು ಹಾಕ್ತಾಯಿದ್ದೀನಿ. ಎಲ್ಲರಿಗೂ ತುಂಬ ಅದೊಂದು ಗ್ಲೋಯಿಂಗ್ ಕೊಡಲಿ ಫೇಸು, ತುಂಬ ಶೈನ್ ಆಗಲಿ, ಹೈಪರ್ ಪಿಗ್ಮೆಂಟೇಷನ್ ಬೇಗ ರಿಮೂವ್ ಆಗಲಿ ಅಂತ. ಮತ್ತು ನಾನು ನೆಕ್ಸ್ಟು ಜಾಯಿಕಾಯಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಅವರಂ ಫ್ಲವರ್ ಆಗಿರ್ಬೋದು, ಐಬಿಸ್ಕಸ್ ಫ್ಲವರ್ ಆಗಿರ್ಬೋದು. ಇನ್ನು ಇದು ಬಂದು ನಮಗೆ ಚಕ್ಕೆ, ಆರೆಂಜ್ ಚಕ್ಕೆ ಅಂತ ಹೇಳ್ತಾರೆ ಅದು.
ಇನ್ನು ನಮಗೆ ಎಲ್ಲೂ ರೇರು ನಮಗೆ ಪನ್ನೀರ್ ರೋಸ್ ಸಿಗೋದು, ಬಟ್ ನಾನು ಈ ಸರಿ ಮನೆಗೆ ಕೂಡ ತೊಗೊಂಡಿದ್ದೆ, ಎರಡನೇ ಸಲ ತರಿಸ್ಕೊಂಡಿದ್ದೀನಿ. ಪನ್ನೀರ್ ರೋಸ್ ಕೂಡ ಹಾಕ್ಕೊಳ್ಬೇಕು. ಪನ್ನೀರ್ ರೋಸ್ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಇನ್ನು ಬಜೆ ಮತ್ತು ಜಾಯ್ಕಾಯಿ ಎರಡನ್ನೂ ಹಾಕ್ಕೊತಾ ಇದ್ದೀನಿ. ಜಾಯ್ಕಾಯಲ್ಲಿ ಹಾಕ್ಕೊತಾ ಇದ್ದೀನಿ. ಬಟ್ ನಾನು ಈ ಸರಿ ಮಾಡಿ ಮಾಡಿದ್ದಿದ್ರಲ್ಲಿ ಅರಿಶಿನ ಹಾಕ್ಬಿಟ್ಟಿದ್ದೆ. ನಾನು ನೆಕ್ಸ್ಟ್ ಬ್ಯಾಚಲ್ಲಿ ಖಂಡಿತವಾಗ್ಲೂ ಅರಿಶಿನ ಹಾಕಲ್ಲ. ಇನ್ನು ಲಾವಂಚದ ಬೇರು ಕ್ವಾಂಟಿಟಿನ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ ಗೈಸ್. ಅದನ್ನಂತೂ ನಾನು ಕಮ್ಮಿ ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ಅಂದರೆ ಜಾಸ್ತಿನೇ ಹಾಕ್ಕೊತೀನಿ. ಕಾಡುಕಾಯಿ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ಕ್ವಾಂಟಿಟಿ. ನಮಗೆ ಹೈಪರ್ ಪಿಗ್ಮೆಂಟೇಷನ್ ರಿಮೂವ್ ಆಗಲಿ ಅಂತ ತುಂಬ ಸಫರ್ ಪಡ್ತಾ ಇರೋದೇ ಹೈಪರ್ ಪಿಗ್ಮೆಂಟೇಷನಿಂದ ರಿಸಲ್ಟ್ ಕೂಡ ಸಿಗ್ತಾಯಿದೆ. ಇನ್ನು ಬಾತಿಂಗ್ ಪೌಡರಲ್ಲಿ ನೀವು ಕೇಳೋದೇ ಬೇಡ. ಇದನ್ನು ಇದರಲ್ಲಂತೂ ನಾನು ಯಾವುದೇ ರೀತಿ ಫ್ಲವರ್ನ ಯೂಸ್ ಮಾಡ್ತಾಯಿಲ್ಲ, ಬರೀ ಪನ್ನೀರ್ ರೋಸ್ ಪೆಟಲ್ಸ್ ಅಷ್ಟೇ ಯೂಸ್ ಮಾಡ್ತಾ ಇರೋದು. ಅದಕ್ಕೂ ಅಷ್ಟೇ ನಾನು ಕಾಬಲ್ ಕಡಲೆ ಹಾಕ್ಕೊಂಡಿದ್ದೀನಿ, ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿಡುತ್ತೆ. ನಮಗೆ ಯಾವುದೇ ರೀತಿ ಸೋಪು ಬೇಡ ಮತ್ತು ಫೇಸ್ ವಾಶು ಬೇಡ, ಅಷ್ಟು ನಮಗೆ ಸ್ಕಿನ್ ಚೆನ್ನಾಗಿ ಮಾಡುತ್ತೆ, ಫ್ರೆಶ್ ಅಂತ ಅನಿಸುತ್ತೆ. ಇನ್ನು ಕೆಲವ್ರಿಗೆ ನೋಡಿ ಈ ಕಡಲೆ ಹಿಟ್ಟು ಕೂಡ ಆಗಲ್ಲ, ಅದು ಕೂಡ ಇರಿಟೇಟ್ ಅಂತ ಅನಿಸುತ್ತೆ, ಕೆಲವ್ರಿಗೆ ಪಿಂಪಲ್ಸ್ ಆಗುತ್ತೆ. ನಾನಿಲ್ಲಿ ಕ ಕಡಲೆಬೇಳೆನೂ ಹಾಕ್ಕೊತಾ ಇದ್ದೀನಿ, ಮತ್ತು ಮಸೂರ್ ದಾಲ್ ಮತ್ತು ಹಸಿರು ಕಾಳು ಕೂಡ ಹಾಕ್ಕೊತೀನಿ. ಅದು ಅವರು ಮಿಲ್ ಮಾಡಿಸ್ಬೇಕಾದ್ರೆ ಅಲ್ಲೇ ತೆಗೆದು ಹಾಕ್ಕೊತಾರೆ. Because ಸ್ವಲ್ಪ ಕ್ವಾಂಟಿಟಿ ನಾನು ಜಾಸ್ತಿ ಈ ಸರಿ ನಲಂಗು ಮಾವಿಗೆ ಹಾಕಿರೋದ್ರಿಂದ ಖಾಲಿ ಆಯಿತು. ಅಲ್ಲಿ ಅವರಲ್ಲೇ ಫ್ರೆಶ್ ಆಗಿ ತೊಗೊಂಡು ಅಲ್ಲೇ ಬಿಡಿಸ್ಕೊತಾರೆ. ಇನ್ನು ಪನ್ನೀರ್ ರೋಸ್ ಪೆಟಲ್ಸ್ ಮತ್ತು ಬಾದಾಮಿನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಬೀಸ್ಕೊಂಡು ಬಂದಾದಮೇಲೆ ನಾನು ನೀಮ್ ಪೌಡರ್ ಆಗಿರ್ಬೋದು, ಮತ್ತು ಶ್ರೀಗಂಧದ ಪೌಡರ್ ಆಗಿರ್ಬೋದು, ಅತಿ ಮಧುರ ಆಗಿರ್ಬೋದು, ಪ್ರತಿಯೊಂದು ಪೌಡರ್ನು ಮಿಕ್ಸ್ ಮಾಡ್ತೀನಿ. ಅಕ್ಕಿನೂ ಕೂಡ ಆ್ಯಡ್ ಮಾಡ್ತೀನಿ, ನಲಂಗುಗೂ ಕೂಡ ಅಕ್ಕಿನ ಆ್ಯಡ್ ಮಾಡ್ತೀನಿ. ಅವರು ಮಿಷಿನ್ ಮಾಡಬೇಕಾದ್ರೆ ಅಲ್ಲಿ ಕೊಡ್ತಾರೆ, ಅದಕ್ಕೆ ಸೊ ನಾನು ಅದನ್ನು ಆ್ಯಡ್ ಮಾಡೋಕ್ಕಾಗಿಲ್ಲ. ಇನ್ನು ಇಲ್ಲಿ ಬಾತಿಂಗ್ ಪೌಡರ್ಗೂ ಕೂಡ ನಾನು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ನೆಕ್ಸ್ಟ್ ಬ್ಯಾಚ್ಗೆ ನಾನು ಅರಿಶಿನ ಹಾಕೋಕ್ಕೆ ಹೋಗಲ್ಲ ಅಂತ. ನೀವು ಬೇಕು ಅಂತ ಅಂದಾಗ ಕಸ್ತೂರಿ ಅರಿಶಿನ ಸ್ವಲ್ಪ ಕ್ವಾಂಟಿಟಿಲಿ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಪನ್ನೀರ್ ರೋಸ್ನೆಲ್ಲನೂ ನೀಟಾಗಿ ರೋಸ್ ಪೆಟಲ್ಸ್ನೆಲ್ಲ ನೀಟಾಗಿ ಒಣಗಿಸಿ ಎತ್ತಿಟ್ಕೊಬೇಕು. ತುಂಬ ಅಂದರೆ ತುಂಬ ಘಮ ಘಮ ಅಂತಿತ್ತು, ಅಷ್ಟು ಚೆನ್ನಾಗಿತ್ತು ರೋಸ್ ಪೆಟಲ್ಸ್ ಅಂತೂ. ಏನು ಹೇಳ್ತಾರೆ ಅಂದರೆ ಇದು ಪನ್ನೀರ್ ಅಂತ, ಪನ್ನೀರ್ ರೋಸ್ ಪೆಟಲ್ಸ್ ಅಂತ ಅಂದರೆ ಸ್ವರ್ಗದಿಂದ ಇಳಿದಿರೋವಂಥ ರೋಸ್ ಅಂತಲೇ ಹೇಳ್ತಾಯಿದ್ರು, ಅಷ್ಟು ಚೆನ್ನಾಗಿತ್ತು. ಹಾಗೆ ನನ್ನ ನಂಬಿ, ನಾನು ಮಾಡ್ತಾರ ಅಂತ ಒಂದು ಪ್ರಾಡಕ್ಟ್ನ ನಂಬಿ ನೀವು ತುಂಬ ಜನ ನಂಬಿಕೆ ಇಟ್ಟು ತೊಗೊಂಡಿದ್ದೀರಾ. ಆ ನಂಬಿಕೆ ಖಂಡಿತವಾಗ್ಲೂ ಅದರಿಂದ ಸಕ್ಸಸ್ ಅಂತೂ ಸಿಗುತ್ತೆ. ನಾವು ಅಷ್ಟೇ ಒಂದು ಶ್ರಮದಿಂದ ಮಾಡ್ತಾಯಿದ್ದೀವಿ. ಆಯಿಲ್ ಆಗಿರ್ಬೋದು, ನಲಂಗ ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಹಾಗೆ ಬಾತಿಂಗ್ ಪೌಡರ್ ಆಗಿರ್ಬೋದು. ಈಗ ನಾನು ನಿನ್ನೆ ಮಾಡಿದಂಥ ನಾನು ಹೈ ಪ್ರೋಟೀನ್ ಪೌಡರು ಮೂವತ್ತೈದು ಕೆ ಜಿಯಷ್ಟು ನಮಗೆ ಅದು ನನಗೆ ಆಗಿದ್ದು, ಬಟ್ ಮೂವತ್ತೈದು ಕೆ ಜಿನೂ ಕೂಡ ಸೇಲ್ ಆಗಿದೆ. ಮತ್ತು ನಾನು ಅದು ಎರಡನೇ ಬ್ಯಾಚ್ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ನಮಗೆ ರಿವ್ಯೂ ಕಳಿಸಿರೋ ಅಂಥದ್ದು. ಇದು ಆಯಿಲ್ದಾಗಿರ್ಬೋದು, ಆಯಿಲ್ ರಿಜು ರಿಸಲ್ಟ್ ಕೂಡ ಅಷ್ಟೇ ಅದ್ಭುತವಾಗಿದೆ, ಅಷ್ಟೇ ಚೆನ್ನಾಗಿದೆ ಕೂಡ.
ಇನ್ನು ನಳಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಅವ್ರಿಗೂ ರಿಸಲ್ಟ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳಿದ್ದಾರೆ. ನಮ್ಮ ಹತ್ರ ಡಾಕ್ಟರು ಕೂಡ ತಗೊಂಡು ಅವ್ರಿಗೂ ರಿಸಲ್ಟ್ ಕೊಟ್ಟು ಅವರು ಕೂಡ ಮತ್ತೊಮ್ಮೆ ಬಾಯ್ ಮಾಡ್ತಾ ಇದ್ದಾರೆ. ನಾನು ಆ ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ, ನೀವು ತಪ್ಪದೇ ನೋಡ್ಬೋದು. ಯಾವುದೇ ರೀತಿ ಇಲ್ಲಿ ಸುಳ್ಳು ಪಳ್ಳು ಏನೂ ಇಲ್ಲ. ಕೆಲವರು ನಮಗೆ ಫೋಟೋಸ್ನ ಸೆಂಡ್ ಮಾಡಲ್ಲ, ಸೊ ಅದರಿಂದ ನಾವು ಫೋಟೋಸ್ನ ಹಾಕ್ಕೊಳ್ಳೋಕ್ಕಾಗಲ್ಲ ಅಷ್ಟೇ. ಸೆಂಡ್ ಮಾಡೋರ್ದು ಖಂಡಿತವಾಗ್ಲೂ ಹಾಕ್ಕೊಳ್ತೀವಿ, ಅದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇಲ್ಲ. ಇನ್ನು ನನಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಇದೆ. ಹಾಗೆ ನಾನು ಮನಸ್ಫೂರ್ತಿಯಿಂದ ಹೇಳ್ತೀನಿ, ತುಂಬ ಹೃದಯದ ಧನ್ಯವಾದ ಅಂತ. ಅಷ್ಟು ಒಂದು ಖುಷಿ ಇದೆ. ಮತ್ತು ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಜನ ನನಗೆ ವೆಯ್ಟ್ ಲಾಸ್ ಬಗ್ಗೆ ಡೈಲಿ ರೊಟೀನ್ದು ವೀಡಿಯೋ ಶೇರ್ ಮಾಡಿ ಅಂತ ಇದ್ದೀರಾ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸ್ವಲ್ಪ ಹಬ್ಬಗಳು ಬಂದಿವೆ, ಸೊ ಅದರಿಂದ ಶೇರ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ, ಬಟ್ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈಗ ನೀವು ನೋಡ್ತಾ ಇರೋವಂಥ ಮೆಸೇಜ್ ಡಾಕ್ಟರ್ದು, ಅವರು ನಮಗೆ ರಿವ್ಯೂ ಕಳಿಸಿ ಮತ್ತೊಮ್ಮೆ ನಮ್ಮ ಹತ್ರ ಅವರು ಬೈ ಮಾಡ್ತಾ ಇದ್ದಾರೆ. ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ಮತ್ತು ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ನಳಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಮತ್ತೊಮ್ಮೆ ನಮ್ಮ ಹತ್ರ ಬೈ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರೊಬ್ಬರೇ ಡಾಕ್ಟರ್ ಅಲ್ಲ, ತುಂಬ ಜನ ನಮ್ಮ ಹತ್ರ ಡಾಕ್ಟರ್ಸ್ ತೊಗೊತಾ ಇದ್ದಾರೆ. ಏನಕ್ಕೆ ಅಂದರೆ ಹರ್ಬಲ್ ಪ್ರಾಡಕ್ಟ್ ತುಂಬ ಚೆನ್ನಾಗಿರೋದ್ರಿಂದ ತುಂಬ ಜನ ತಗೊತಾ ಇದ್ದಾರೆ. ಇನ್ನು ನಾನು ಈ ಒಂದು ಆಡಿಯೋನು ಕೂಡ ನಿಮಗೆ ಪ್ಲೇ ಮಾಡ್ತೀನಿ, ಅವರು ಯಾವ ರೀತಿ ಹೇಳಿದ್ದಾರೆ ಅಂತ.
Nalagu mavu whitening face pack ನಾನು ಯೂಸ್ ಮಾಡಿದ್ದೇನೆ. ನನಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ನನಗೆ ಸ್ಕಿನ್ ಪ್ರಾಬ್ಲಮ್ ತುಂಬಾ ಜಾಸ್ತಿ ಇತ್ತು. ಇದೇ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಸ್ಕಿನ್ ಪ್ರಾಬ್ಲಮ್ ಕಡಿಮೆ ಆಗಿದೆ. ಇದು ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ನನಗೆ. ಈ ಪ್ರಾಡಕ್ಟ್ ತಲುಪಿಸಿದ್ದಕ್ಕೆ madam, thank you so much.
ಹೀಗೆ ಎಲ್ಲರೂ ನಮಗೆ ರಿವ್ಯೂ ಕೊಡ್ತಾ ಇದ್ದಾರೆ. ಮುಂದಕ್ಕೂ ಒಳ್ಳೆ ಒಳ್ಳೆ ರಿವ್ಯೂ ಸಿಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಮತ್ತು ಯಾರಿಗೆಲ್ಲ ಈ ಒಂದು ಪ್ರಾಡಕ್ಟ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ high protein weight loss powder ಆಗಿರ್ಬೋದು, ಹೈ ಪ್ರೋಟೀನ್ ಪೌಡರ್ ಆಗಿರ್ಬೋದು, ಮತ್ತು ಗ್ಲೋಯಿಂಗ್ ಸ್ಕಿನ್ ಕೇರ್ ಆಯಿಲ್ ಆಗಿ ನಳಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಹಾಗೆ ಬಾತ್ ವಾಶ್ ಪೌಡರ್ ಆಗಿರ್ಬೋದು, ಫೇಸ್ ವಾಶ್ ಪೌಡರ್ ಆಗಿರ್ಬೋದು, ಎಲ್ಲನೂ ಕೂಡ ಸಿಗುತ್ತೆ. ಆ ನಂಬರ್ಗೆ ನೀವು ಬುಕ್ಕಿಂಗ್ ಮಾಡ್ಕೊಬೋದು. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.